ಮದುವೆಯಾಗಿ ಮಕ್ಕಳಾಗದೆ ಚಿಂತೆ ಮಾಡುತ್ತಿದ್ದೀರಾ? ಎರಡನೇ ಮಗುವಿಗಾಗಿ ಆಲೋಚನೆ ಮಾಡುತ್ತಿದ್ದೀರಾ? ಆದರೆ ಚಿಂತೆ ಮಾಡಬೇಡಿ. ವೃಕ್ಷ ಫರ್ಟಿಲಿಟಿ ಮತ್ತು ಮುಳಬಾಗಿಲು ವಂಶೋದಯ ಹಾಸ್ಪಿಟಲ್ಸ್ ಸಂಯುಕ್ತಾಶ್ರಯದಲ್ಲಿ ಉಚಿತವಾಗಿ ಬಂಜೆತನ ಶಿಬಿರವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಜೂನ್ ಹದಿನೈದು ಭಾನುವಾರ. ಸ್ಥಳ ಮುಳಬಾಗಿಲು ನಗರದ ಎಂಸಿ ರಸ್ತೆ, ಕೋರ್ಟ್ ಕಾಂಪ್ಲೆಕ್ಸ್ ಹತ್ತಿರ ಇರುವ ವಂಶೋದಯ ಹಾಸ್ಪಿಟಲ್ಸ್. ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ. ನುರಿತ ಬಂಜೆತನ ನಿವಾರಣಾ ತಜ್ಞರಾದ ಡಾಕ್ಟರ್ ಅಖಿಲ ಪ್ರೀತಿ ಮತ್ತು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಟಿ ನವ್ಯ ಇವರು ನಿಮಗೆ ಸೂಕ್ತ ಪರಿಹಾರ ನೀಡಲಿದ್ದಾರೆ. ಈ ಶಿಬಿರದಲ್ಲಿ ಸಮಾಲೋಚನೆ, ವೀರ್ಯ ವಿಶ್ಲೇಷಣೆ ಮತ್ತು ಸ್ಕ್ಯಾನಿಂಗ್ ಉಚಿತವಾಗಿ ಮಾಡಲಾಗುವುದು. ತಪ್ಪದೇ ಭೇಟಿ ನೀಡಿ ಸದುಪಯೋಗಪಡಿಸಿಕೊಳ್ಳಲು ಮನವಿ. ಆಸಕ್ತಿಯುಳ್ಳವರು ತಪ್ಪದೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರ್ಗೆ ಕರೆ ಮಾಡಿ ನೋಂದಾವಣೆ ಮಾಡಿಕೊಳ್ಳಿ.